ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಕುಂಭ ರಾಶಿಯವರ ನವೆಂಬರ್ ತಿಂಗಳ ಭವಿಷ್ಯದ ವಿಡಿಯೋ ಆಗಿರುತ್ತೆ. ಕುಂಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಇದು ಜೀವನದ ಹೊಸ ಪಾಠ ಅಥವಾ ತಿರುವು ಆಗಿರುತ್ತಾ, ಹೊಸ ಅವಕಾಶಗಳು ಬರುತ್ತಾ ಮತ್ತು ಹೊಸ ಆತ್ಮವಿಶ್ವಾಸದ ಸಮಯ ಇದಾಗಲಿದ್ಯಾ? ಆದರೂ ಕೂಡ ಕೆಲವು ವಿಷಯಗಳಲ್ಲಿ ನೀವು ಎಚ್ಚರಿಕೆ ವಹಿಸಬೇಕಾ? ಯಾವ ವಿಷಯದಲ್ಲಿ ನೀವು ಎಚ್ಚರಿಕೆ ವಹಿಸಬೇಕು ಮತ್ತು ಯಾವ ಕ್ಷೇತ್ರದಲ್ಲಿ ನಿಮಗೆ ಅದೃಷ್ಟ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಜ್ಯೋತಿಷ್ಯದ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಸ್ಕಾರ. ಕುಂಭ ರಾಶಿಯವರಿಗೆ ನಿಮ್ಮ ಈ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಈ ತಿಂಗಳ ಸಂಪೂರ್ಣ ಭವಿಷ್ಯ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ಈ ತಿಂಗಳು ನಿಮ್ಮ ಜೀವನದಲ್ಲಿ ವಿವಿಧ ಆಯಾಮಗಳಲ್ಲಿ ಅಂದರೆ ವೃತ್ತಿ, ವ್ಯವಹಾರ, ಧನ, ಕುಟುಂಬ, ಪ್ರೀತಿ, ಶಿಕ್ಷಣ ಮತ್ತು ಆರೋಗ್ಯ ಈ ಎಲ್ಲ ವಿಚಾರದಲ್ಲಿ ಯಾವ ಬದಲಾವಣೆಗಳು ಆಗುತ್ತೆ ಅನ್ನೋದನ್ನ ನಾವು ಜ್ಯೋತಿಷ್ಯದ ಮೂಲಕ ತಿಳ್ಕೊಳ್ಳೋಣ. ಮೊಟ್ಟ ಮೊದಲದಾಗಿ ವೃತ್ತಿ ಮತ್ತು ವ್ಯವಹಾರ ಅಂತ ಬಂದಾಗ ನವೆಂಬರ್ ತಿಂಗಳಲ್ಲಿ ವೃತ್ತಿ ಜೀವನದ ದೃಷ್ಟಿಯಿಂದ ಅತ್ಯಂತ ಒಂದು ಚುರುಕಿನ ಕಾಲ ಅಂತ ಹೇಳ್ತೀವಿ. ಮಂಗಳ ಗ್ರಹ ನಿಮ್ಮ ದಶಮ ಭಾವದಲ್ಲಿ ಹತ್ತನೇ ಮನೆಯಲ್ಲಿ ಸಂಚಾರ ಆಗ್ತಿರೋದ್ರಿಂದ ಕೆಲಸದ ಸ್ಥಳದಲ್ಲಿ ಹೊಸ ಉತ್ಸಾಹ, ಪ್ರೇರಣೆ ಮತ್ತು ಒಂದು ಕಾಂಪಿಟೇಟಿವ್ ಆಗಿ ಮುನ್ನುಗ್ಗಿ ಕೆಲಸವನ್ನ ಮಾಡ್ತೀರಾ. ಆ ಒಂದು ಮನೋಭಾವನೆ ಹೆಚ್ಚಾಗಿರುತ್ತೆ. ನಿಮ್ಮ ಕಾರ್ಯನಿಷ್ಠೆ, ಧೈರ್ಯ ಮತ್ತು ಪ್ರಯತ್ನದಿಂದ ಮೇಲಧಿಕಾರಿಗಳ ಮೆಚ್ಚುಗೆ ನೀವು ಪಡಿತೀರಾ. ಹೊಸ ಯೋಜನೆಗಳು ಅಥವಾ ಪ್ರಾಜೆಕ್ಟ್ಗಳು ನಿಮಗೆ ನೀಡಲ್ಪಡುತ್ತೆ. ಹೊಸ ಜವಾಬ್ದಾರಿಗಳು ಬರುತ್ತೆ. ವ್ಯವಹಾರ ಯಾರು ನಡೆಸ್ತಾ ಇರ್ತೀರಾ, ಕುಂಭ ರಾಶಿಯವರಿಗೆ ಹೊಸ ಗ್ರಾಹಕರು, ಹೊಸ ಒಪ್ಪಂದಗಳು ಮತ್ತು ವಿದೇಶಿ ಸಂಪರ್ಕಗಳಿಂದ ಅವಕಾಶಗಳು ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಇಲ್ಲಿ ಮಂಗಳನ ಒಂದು ಶಕ್ತಿ ಏನಿದೆ, ಕೆಲವೊಮ್ಮೆ ತುರ್ತು ನಿರ್ಧಾರಗಳತ್ತ ಒಯ್ಯಬಹುದು, ಅರ್ಜೆನ್ಸಿ ಕ್ರಿಯೇಟ್ ಆಗ್ತಾ ಹೋಗ್ಬೋದು. ಈ ಸಮಯದಲ್ಲಿ ತಾಳ್ಮೆ ಮತ್ತು ವಿವೇಕದಿಂದ ನೀವು ನಡೆದುಕೊಳ್ಬೇಕು. ಆತುರಪಟ್ಟು ಯಾವುದೇ ಕೆಲಸ ಮತ್ತು ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾವುದೇ ಹೊಸ ಹೂಡಿಕೆ ಅಥವಾ ವ್ಯಾಪಾರ ಬದಲಾವಣೆ ಮಾಡುವ ಮೊದಲು ಸರಿಯಾಗಿ ಯೋಚನೆ ಮಾಡಬೇಕು. ಜೊತೆಗೆ ಜಾಬನ್ನು ಕೂಡ ಬದಲಾಯಿಸಬೇಕಾದ್ರೆ ನೀವು ಯೋಚನೆ ಮಾಡಿ ತಾಳ್ಮೆಯಿಂದ ನಿರ್ಧಾರವನ್ನ ತೆಗೆದುಕೋಬೇಕಾಗತ್ತೆ. ಶಿಕ್ಷಣ ಮತ್ತು ಅಧ್ಯಯನ ಅಂತ ಬಂದಾಗ ಎಜುಕೇಷನ್ನಲ್ಲಿ ವಿದ್ಯಾರ್ಥಿಗಳಿಗೆ ನವೆಂಬರ್ನಲ್ಲಿ ಒಂದು ಶಕ್ತಿ ತುಂಬುವ ಕಾಲ ಅಂತಲೇ ಹೇಳ್ಬೋದು. ಬುಧನ ಅನುಗ್ರಹದಿಂದ ಮನಸ್ಸು ಚುರುಕಾಗುತ್ತೆ ಮತ್ತು ಗಮನ ಕೇಂದ್ರೀಕೃತವಾಗುತ್ತೆ. ಅಂದರೆ ನಿಮಗೆ ಇಂಟ್ರೆಸ್ಟ್ ಬರುತ್ತೆ, ಒಂದು ಫೋಕಸಿವ್ ಆಗಿ ನೀವು ಸ್ಟಡಿ ಮಾಡ್ತೀರಾ ಅಂತೇಳಿ ಇಲ್ಲಿ ಬುಧನ ಒಂದು ಸಂಚಾರದಿಂದ ನಾವು ನೋಡ್ಬೋದಾಗಿದೆ. ಉನ್ನತ ಶಿಕ್ಷಣ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ನೀವು ಸಿದ್ಧತೆಯನ್ನು ಮಾಡಿಸ್ಕೋಬೋದು, ಅದರಲ್ಲಿ ನಿಮಗೆ ಫಲಪ್ರದ.
ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಗುರುಗಳು, ಪೋಷಕರು ಹಾಗೂ ಸ್ನೇಹಿತರಿಂದ ನಿಮಗೆ ಒಳ್ಳೆಯ ಸಹಾಯ ಸಹಕಾರ ಸಿಗುತ್ತೆ. ವಿದೇಶಿ ಶಿಕ್ಷಣದ ಕನಸನ್ನ ಕಾಣ್ತಿರೋರಿಗೆ, ಫಾರಿನಲ್ಲಿ ಓದ್ಬೇಕು ಅಂತ ಅನ್ಕೊಂಡಿರೋರಿಗೆ ಶುಭ ಸೂಚನೆಗಳು ದೊರೆಯಬಹುದು. ಆದರೆ ಸಾಮಾಜಿಕ ಮಾಧ್ಯಮ ಅಥವಾ ಅತಿಯಾದ ಮನೋರಂಜನೆಗೆ ಸಮಯವನ್ನ ನೀವು ಕೊಡೋದಕ್ಕೆ ಹೋಗಬೇಡಿ. ಓದೋ ಕಡೆ ಸ್ವಲ್ಪ ಗಮನ ಕೊಟ್ಟು ಓದಿದಾಗ ಖಂಡಿತವಾಗಿಯೂ ನೀವು ನೀವಂದುಕೊಂಡ ಮಾರ್ಕ್ಸ್ ಅನ್ನ ನೀವು ಪಡಿಬೋದು. ನಂತರ ಕುಟುಂಬ ಮತ್ತು ಗೃಹ ಜೀವನ ಅಂತ ಬಂದಾಗ ನವೆಂಬರ್ ತಿಂಗಳಿನಲ್ಲಿ ಕುಂಭ ರಾಶಿಯವರಿಗೆ ಕುಟುಂಬ ಜೀವನದ ದೃಷ್ಟಿಯಿಂದ ನಂತರ ಕುಟುಂಬ ಮತ್ತು ಗೃಹ ಜೀವನ ಅಂತ ಬಂದಾಗ ನವೆಂಬರ್ ತಿಂಗಳಲ್ಲಿ ಕುಂಭ ರಾಶಿಯವರಿಗೆ ಕುಟುಂಬ ಜೀವನದ ದೃಷ್ಟಿಯಿಂದ ಒಂದು ಮೀಡಿಯಂ ಅಂತ ಹೇಳ್ಬೋದು, ಸರಾಸರಿ ಉತ್ತಮವಾಗಿರುತ್ತೆ. ಮನೆಯೊಳಗಿನ ಪ್ರೀತಿ, ಪರಸ್ಪರ ಅರ್ಥೈಸ್ಕೊಳ್ಳೋದು ಇವೆಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಳೆಯ ವಿವಾದಗಳು ಮತ್ತು ಅಸಮಾಧಾನ ಏನಾದರೂ ಇದ್ದಲ್ಲಿ ಅದು ನಿವಾರಣೆ ಆಗುತ್ತೆ. ನಿಮ್ಮ ಮಾತು ಮತ್ತು ನಡತೆ ಮೂಲಕ ಕುಟುಂಬದ ಸದಸ್ಯರನ್ನ ಸಂತೋಷಪಡಿಸ್ಬೋದು. ಆದರೆ ನವೆಂಬರ್ ಹದಿನಾರರ ನಂತರ ಸೂರ್ಯ ಮತ್ತು ಮಂಗಳ ಸಂಯೋಗದಿಂದ ಕೆಲವೊಮ್ಮೆ ಕೋಪ, ಅಸಹನೆ ಅಥವಾ ಆತಂಕ ಹೆಚ್ಚಾಗ್ಬೋದು. ಕುಟುಂಬ ವಿಷಯಗಳಲ್ಲಿ ಶಾಂತಿಯನ್ನ ಕಾಪಾಡಿಕೊಳ್ಳೋದು ನಿಮಗೆ ಅತ್ಯಂತ ಮುಖ್ಯವಾಗಿರುತ್ತೆ. ಹೊಸ ಮನೆ, ವಾಹನ ಖರೀದಿಯ ಯೋಚನೆಗಳು ಮುಂದೆ ಬರುತ್ತೆ. ಆದರೆ ನಿರ್ಧಾರ ಕೈಗೊಳ್ಳುವ ಮೊದಲು ವಾಹನ ಕೊಂಡುಕೊಳ್ಳುವ ಸಮಯ ಚೆನ್ನಾಗಿದೆಯಾ ಅನ್ನೋದನ್ನ ನೀವು ಪರಿಶೀಲನೆ ಮಾಡಿಸ್ಕೋಬೇಕು. ಹತ್ತಿರದ ಯಾರಾದರೂ ಪುರೋಹಿತರ ಬಳಿ, ತಜ್ಞರ ಬಳಿ ಹೋಗಿ ಪರಿಶೀಲನೆ ಮಾಡಿಕೊಂಡು ನಂತರ ಅವರು ಹೇಳಿದ ಸಮಯದಲ್ಲಿ ನೀವು ವಾಹನ, ಮನೆ ಖರೀದಿ ಮಾಡಿದಲ್ಲಿ ಉತ್ತಮವಾಗಿರುತ್ತೆ. ಪ್ರೀತಿ ಮತ್ತು ವೈಯಕ್ತಿಕ ಜೀವನ ಅಂತ ಬಂದಾಗ ಪ್ರೀತಿ ಸಂಬಂಧಗಳಲ್ಲಿ ಈ ತಿಂಗಳು ಬುಧ ಮತ್ತು ಶುಕ್ರ ಗ್ರಹಗಳು ಅನುಕೂಲಕರ ಸ್ಥಿತಿಯಲ್ಲಿರುವುದರಿಂದ ಉತ್ತಮ ಬದಲಾವಣೆ ಸಾಧ್ಯ. ನಿಮ್ಮ ಪ್ರಿಯ ವ್ಯಕ್ತಿಯೊಂದಿಗೆ ಸಮಯ ಕಳೆಯುವುದಕ್ಕೆ ಅವಕಾಶ ಸಿಗುತ್ತೆ. ಸಂಬಂಧದಲ್ಲಿ ಹಿತಮೈತ್ರಿ ಹೆಚ್ಚಾಗ್ತಾ ಹೋಗುತ್ತೆ. ಹದಿನಾರರ ನಂತರ ಸೂರ್ಯ ಮಂಗಳ ಸಂಯೋಗ ಉಂಟಾಗೋದ್ರಿಂದ ಭಾವನಾತ್ಮಕವಾಗಿ ಕೋಪ ತಾಪಗಳು ಉಂಟಾಗ್ಬೋದು. ಈ ಸಮಯದಲ್ಲಿ ಸಹನೆ ಮತ್ತು ವಿವೇಕ ನಿಮಗೆ ತುಂಬಾ ಮುಖ್ಯ ಆಗಿರುತ್ತೆ. ಸಿಂಗಲ್ ಆಗಿರೋರಿಗೆ ನವೆಂಬರ್ ಇಪ್ಪತ್ತರ ನಂತರ ಹೊಸ ಪ್ರೇಮ ಮತ್ತು ವಿಶೇಷ ಸಂಪರ್ಕ ಸಂಭವಿಸಬಹುದು. ತಾಳ್ಮೆಯಿಂದ ಇದ್ದು ಸಮಯ ನೀಡಿದ್ರೆ ಪ್ರೀತಿ ಮತ್ತು ವಿಶ್ವಾಸ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಕುಟುಂಬ, ಗಂಡ ಹೆಂಡತಿ ಅಥವಾ ನಿಮ್ಮ ಪ್ರೀತಿ ಪಾತ್ರರಲ್ಲೂ ಕೂಡ ಪ್ರೀತಿ ವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಧನ ಮತ್ತು ಆರ್ಥಿಕ ಸ್ಥಿತಿ ನೋಡಿ, ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಹಣದ ವಿಷಯ ಅಂತ ಬಂದಾಗ ಸ್ಥಿರ ಮತ್ತು ಹಿತಕರ ಅಂತ ಹೇಳ್ಬೋದು. ಆದಾಯದ ಮೂಲಗಳು ನಿರಂತರವಾಗಿರುತ್ತೆ ಮತ್ತು ಕೆಲವು ಹೊಸ ಲಾಭದ ಮಾರ್ಗಗಳು ತೆರೆದುಕೊಳ್ಳುತ್ತೆ. ವ್ಯವಹಾರಗಳು ಮತ್ತು ಸ್ವತಂತ್ರ ವೃತ್ತಿದಾರರಿಗೆ ನವೆಂಬರ್ ಮಧ್ಯದ ನಂತರ ಹೆಚ್ಚುವರಿ ಲಾಭ ಸಾಧ್ಯತೆ ಇದೆ. ಉಳಿತಾಯದ ಪ್ರಮಾಣ ಹೆಚ್ಚಾಗಬಹುದು ಮತ್ತು ಬಾಕಿ ಹಣಗಳು ವಾಪಸ್ಸಾಗುವ ಸಾಧ್ಯತೆಗಳಿವೆ. ಆದರೆ ಹೊಸ ಸಾಲ ಅಥವಾ ದೊಡ್ಡ ಹೂಡಿಕೆ ಮಾಡುವ ವಿಚಾರದಲ್ಲಿ ನೀವು ನಿರ್ಧಾರ ತೆಗೆದುಕೊಳ್ಳೋಕೆ ಹೋಗಬೇಡಿ. ಇನ್ವೆಸ್ಟ್ ಮಾಡಿ ಯಾರು ಕೂಡ.
ಹಣವನ್ನ ಹಾಕೋಕ್ ಹೋಗಬೇಡಿ. ಕುಟುಂಬದ ಹಿರಿಯರು ಅಥವಾ ಆರ್ಥಿಕ ಸಲಹೆಗಾರರು ಯಾರ್ಯಾರು ಇರ್ತಾರೆ ಅವರ ಮಾತನ್ನ ಕೇಳಿ ಮುಂದುವರಿಯಿರಿ. ದಾನ ಧರ್ಮ ಅಥವಾ ಆಧ್ಯಾತ್ಮಿಕ ಕಾರ್ಯಗಳಿಗೆ ಭಾಗವಹಿಸಿದರೆ ನಿಮ್ಮ ಒಂದು ಹಣದ ಶಕ್ತಿ ಇನ್ನಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಆರೋಗ್ಯ ಮತ್ತು ಶಕ್ತಿ ಅಂತ ಬಂದಾಗ ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಮಿಶ್ರ ಫಲಿತಾಂಶ ಅಂತ ಹೇಳ್ಬೋದು. ರಾಹು ಮತ್ತು ಕೇತು ಪ್ರಭಾವದಿಂದ ಕೆಲವೊಮ್ಮೆ ಮನಸ್ಸು ಅಶಾಂತವಾಗುತ್ತೆ, ನಿದ್ರೆ ಸರಿಯಾಗಿ ಆಗೋದಿಲ್ಲ. ಸೂರ್ಯನ ದುರ್ಬಲ ಸ್ಥಿತಿಯಿಂದ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಇಮ್ಯುನಿಟಿ ಇರೋದಿಲ್ಲ. ಆದರೆ ಯೋಗ, ಧ್ಯಾನ ಮತ್ತು ವ್ಯಾಯಾಮವನ್ನು ಮಾಡೋದ್ರಿಂದ, ಸಾತ್ವಿಕ ಆಹಾರ ಸೇವನೆ ಮಾಡೋದ್ರಿಂದ ದೇಹ ಮತ್ತು ಮನಸ್ಸನ್ನು ನೀವು ಮತ್ತೆ ಶಕ್ತಿ ಮತ್ತು ಪ್ರಬಲವಾಗಿರಿಸ್ಕೋಬಹುದು. ಗಂಟಲು ಮತ್ತು ರಕ್ತ ಒತ್ತಡದ ಸಂಬಂಧಿತ ಸಮಸ್ಯೆಗಳಿಗೆ ಸ್ವಲ್ಪ ಎಚ್ಚರದಿಂದಿರಬೇಕು. ನೀರಿನ ಪ್ರಮಾಣ ಹೆಚ್ಚಾಗಿ ತಗೊಳ್ಳಿ ಮತ್ತು ಸೂರ್ಯನ ಬೆಳಕಿಗೆ ನಿಮ್ಮ ದೇಹವನ್ನು ಒಡ್ಡಿ. ಪರಿಹಾರ ಮತ್ತು ಉಪಾಯ ಅಂತ ಬಂದಾಗ ಈ ತಿಂಗಳು ಹನುಮಂತ ದೇವರ ಆಶೀರ್ವಾದ ನಿಮಗೆ ಹೆಚ್ಚು ಶಕ್ತಿಯನ್ನು ಕೊಡುತ್ತೆ. ಪ್ರತಿ ಮಂಗಳವಾರ ಹನುಮಾನ್ ದೇವರನ್ನು ಪೂಜಿಸಿ ಮತ್ತು ಹನುಮಾನ್ ಚಾಲೀಸವನ್ನ ಪಠನೆ ಮಾಡಿ. ಮಾಂಸಾಹಾರ, ಮದ್ಯಪಾನ ಮತ್ತು ಅನೈತಿಕ ಚಟುವಟಿಕೆಗಳನ್ನ ಬಿಟ್ಬಿಡ್ಬೇಕು. ಒಟ್ಟಾರೆ ಕುಂಭ ರಾಶಿಯವರಿಗೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ವೃತ್ತಿ, ಆರ್ಥಿಕ ಜೀವನದಲ್ಲಿ ಪ್ರಗತಿ ತರುತ್ತೆ. ಪ್ರೀತಿ ಮತ್ತು ಕುಟುಂಬ ಜೀವನದಲ್ಲಿ ಒಂದು ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಎಲ್ಲವೂ ಸಕಾರಾತ್ಮಕ ದಿಕ್ಕಿನಲ್ಲೇ ಸಾಗತ್ತೆ. ಆರೋಗ್ಯ ವಿಷಯದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಆತ್ಮವಿಶ್ವಾಸವನ್ನ ಕಳೆದುಕೊಳ್ಬೇಡಿ. ನಿಮ್ಮ ಶ್ರಮ ಮತ್ತು ನಂಬಿಕೆಯಿಂದ ಯಶಸ್ಸು ನಿಮಗೆ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿತ್ತು ಅಂತಂದಾಗ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಕುಟುಂಬದವರು ಯಾರ್ಯಾರು ಇರ್ತಾರೆ ಅವ್ರಿಗೂ ಕೂಡ ಇದನ್ನ ಶೇರ್ ಮಾಡಿ. ನಿಮ್ಮ ರಾಶಿ ಅಂದ್ರೆ ಕುಂಭ ರಾಶಿಯವರು ಬೇರೆಯವ್ರು ಯಾರು ಇರ್ತಾರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ತಿಂಗಳ ವಿಶೇಷ ಭವಿಷ್ಯವನ್ನ ನಾನು ವಿಡಿಯೋ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.